ನವಲಗುಂದ ಪಟ್ಟಣದ ಗಾಂಧಿ ಮಾರುಕಟ್ಟೆಯಲ್ಲಿರುವ ಶ್ರೀ ಪಾಂಡುರಂಗ ಹರಿಮಂದಿರದಲ್ಲಿ ಶ್ರೀ ವಿಠ್ಠಲ ರುಕ್ಮಿಣಿ ದೇವರ ವಿಶೇಷ ಪೂಜೆ ಮಾಡಿ ಉಪವಾಸ ಆಚರಣೆಯಲ್ಲಿರುವ ಪಾಂಡುರಂಗ ಸಂತ ಮಂಡಳಿ ಪಾಂಡುರಂಗ ದೇವಸ್ಥಾನದಿಂದ ಪ್ರಮುಖ ಬೀದಿಗಳಲ್ಲಿ ವಿಠ್ಠಲ ಭಜನೆ ಮಾಡಿ ಮಹಾ ಏಕಾದಶಿಯನ್ನು ಆಚರಿಸಿದರು. ಅಮೃತ ಸಿದ್ಧಿಯೋಗದ ವಿಶೇಷವಾದ ಏಕಾದಶಿ ದಿನವನ್ನು ಮಹಿಳೆಯರು, ಭಕ್ತರು ಶ್ರೀ ವಿಠ್ಠಲ ರುಕ್ಮಿಣಿ ದೇವಸ್ಥಾನಕ್ಕೆ ಬಂದು ಹಣ್ಣು ಕಾಯಿ ಮಾಡಿಸಿ ದೇವರ ದರ್ಶನ ಪಡೆದು ಭಕ್ತಿಗೆ ಪಾತ್ರರಾದರು. ಪಾಂಡುರಂಗನ ಸಂತ ಮಂಡಳಿ ಆರತಿ, ಮಂಗಳಾರತಿ, ಕೀರ್ತನೆ ಹೇಳಿ ವೀಣಾಧಾರಿ ಗುರುಗಳಿಗೆ ಪೂಜೆ ಸಲ್ಲಿಸಿ ಏಕಾದಶಿ ದಿನವನ್ನ ವಿಶೇಷವಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ಫಕ್ಕೀರಪ್ಪ ಮಳೆ, ಶಿವಾಜಿ ಪವಾರ್, ವೆಂಕಣ್ಣ ಗಾಯಕ್ವಾಡ್, ಭೀಮ್ಸಿ ಗುಳೇದ್, ಜ್ಞಾನದೇವ್ ಗೊಂದಳೆ, ಕೃಷ್ಣಪ್ಪ ಕುರಹಟ್ಟಿ, ವಿಠ್ಠಲ್ ಸಂಪಣ್ಣವರ್, ವಿಠ್ಠಲ್ ಗುಳೇದ್ ಸೇರಿ ಮತ್ತಿತರರು ಇದ್ದರು. J S K Kannada news, Navalgund.